Everyone, welcome welcome to Sanavi Exam Academy. ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಕ್ವಶನ್ನು ನಾರ್ತ್ ಈಸ್ಟ್ ಅಂದರೆ ಉತ್ತರ ಪೂರ್ವ ಈಶಾನ್ಯ ಭಾರತದ ರಾಜ್ಯಗಳ ಬಗ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಕರೆಂಟ್ ಇವೆಂಟು ಅಥವಾ ಭಾರತ ಸರ್ಕಾರದ ಯೋಜನೆಗಳ ಒಂದು ಕ್ವಶನ್ ಅನ್ಕೋಣ. ಉತ್ತರ ಪೂರ್ವ ರಾಜ್ಯಗಳ ಮೂಲಭೂತ ಸೌಕರ್ಯಗಳ ಮತ್ತು ಸಾಮಾಜಿಕ ಅಭಿವೃದ್ಧಿ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ನಾಲ್ಕು ವರ್ಷಗಳ ಕಾಲ ಆರ್ಥಿಕ ನೆರವು ನೀಡಲು ಈ ಕೆಳಗಿನ ಯಾವ ಯೋಜನೆ ಜಾರಿಗೊಳಿಸಲಾಗಿದೆ ಅಂತ ಕೇಳಿದಾನೆ. P M N E R L P ಅಂತೇಳಿ, P M D R D U ಅಂತೇಳಿ, P M F M E ಅಂತೇಳಿ, ಪಿ ಎಮ್ ಡಿವೈನ್ ಅಂತ D E V I N E ಅಂತೇಳಿ. ಓಕೆ, ಇದರಲ್ಲಿ ಯಾವುದು ಸರಿ? ಒಂದು, ಎರಡು, ಮೂರು, ನಾಲ್ಕು ಅಂತ. ಓಕೆ, ಟೋಟಲಿ ಇದು ಕರೆಂಟ್ ಇವೆಂಟ್ ಕ್ವಶನ್ ಮತ್ತು ಜೊತೆಗೆ ಭಾರತ ಸರ್ಕಾರದ ಯೋಜನೆಗಳ ಒಂದು ಕ್ವಶನ್. ಇದನ್ನ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಓಕೆ, ಅಂದರೆ ಭಾರತದ ಈಶಾನ್ಯ ರಾಜ್ಯಗಳು ಯಾವಪ್ಪ? ನಾರ್ತ್ ಈಸ್ಟ್ ಅಥವಾ ಉತ್ತರ ಪೂರ್ವ ರಾಜ್ಯಗಳು. ಸ್ವಲ್ಪ ಕನ್ನಡ ಎಕ್ಸ್ಪ್ಲನೇಷನ್. ಆ್ಯಕ್ಚುಲಿ ಉತ್ತರ ಪೂರ್ವ ಅಂತ ಹೇಳೋ ಅವಶ್ಯಕತೆ ಇದ್ದಿಲ್ಲ ಕ್ವಶನಲ್ಲಿ, ಈಶಾನ್ಯ ಅಂತ ಹೇಳಿದ್ರೆ ಸಾಕಾಗಿತ್ತು. ಅವನು ಟ್ರಾನ್ಸ್ಲೇಷನ್ ಮಾಡುವಾಗ ಬರೆದಾನೆ. ಓಕೆ, ಉತ್ತರ ಪೂರ್ವ ಅಥವಾ ಈಶಾನ್ಯ ರಾಜ್ಯಗಳು ನೋಡಿದ್ರೆ ಅರುಣಾಚಲ ಪ್ರದೇಶ, ಅಸ್ಸಾಂ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಸಿಕ್ಕಿಂ ಮತ್ತು ತ್ರಿಪುರ. ಈ ಒಂದು ರಾಜ್ಯಗಳ ಒಂದು ಮೂಲಭೂತ ಸೌಕರ್ಯ ಮತ್ತು ಸಾಮಾಜಿಕ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಏನು ಮಾಡಿದೆ? ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಓಕೆ, ಒಟ್ಟು ಈ ಪ್ರದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ವಿಶೇಷ ಗಮನವನ್ನು ಈಗಲೂ ಸಹ ನೀಡಲಾಗ್ತಾ ಇದ್ದು, ಇತ್ತೀಚಿನ ಪ್ರಮುಖ ಯೋಜನೆಗಳನ್ನು ಸ್ವಲ್ಪ ನೋಡೋದಾದರೆ, ಸರ್ಕಾರ ಈ ಪ್ರಯತ್ನಗಳು ಮುಖ್ಯವಾಗಿ ಎರಡು ವಿಶಾಲವಾದ ಚೌಕಟ್ಟಡಿಯಲ್ಲಿ ನೋಡ್ಬೋದು. ಒಂದು ಆ್ಯಕ್ಟ್ ಈಸ್ಟ್ ಪಾಲಿಸಿ ಅಂತೇಳಿ. ಆ್ಯಕ್ಟ್ ಈಸ್ಟ್ ಪಾಲಿಸಿ ಅಂದರೆ ಈಶಾನ್ಯ ರಾಜ್ಯಗಳನ್ನು ಆಗ್ನೇಯ ಏಷ್ಯಾದ ಹೆಬ್ಬಾಗಿಲನ್ನಾಗಿ ಪರಿವರ್ತಿಸುವುದು ಮತ್ತು ಆರ್ಥಿಕ ಕಾರ್ಯತಂತ್ರದ ಸಂಬಂಧಗಳನ್ನು ಬಲಪಡಿಸುವುದು ಇದರ ಒಂದು ಮುಖ್ಯ ಗುರಿಯಾಗಿದೆ. ಜೊತೆಗೆ ಈಶಾನ್ಯ ಅಭಿವೃದ್ಧಿ ಸಚಿವಾಲಯ, Ministry Development of North Eastern Region, DoNER ಅಂತ ಕರೀತಾರೆ, D O N E R, DoNER. ಈ ಪ್ರದೇಶಕ್ಕಾಗಿ ಯೋಜನೆ ರೂಪಿಸಿ ಅನುಷ್ಠಾನಗೊಳಿಸಲು ಇರುವ ಒಂದು ವಿಶೇಷ ಸಚಿವಾಲಯ ಅದು ಈಶಾನ್ಯ ಪ್ರದೇಶ ಅಭಿವೃದ್ಧಿ ಸಚಿವಾಲಯ, Ministry of Development of North East Region, ಶಾರ್ಟಲ್ಲಿ D O N E R ಅಂತ, ಡೋನರ್ ಅಂತ ಅನ್ಕೋಬೋದು. ಇತ್ತೀಚಿನ ಪ್ರಮುಖ ಯೋಜನೆಗಳು ನೋಡೋದಾದರೆ ಈ ಒಂದು ನಾರ್ತ್ ಈಸ್ಟ್ ಸ್ಟೇಟ್ಗಳಿಗೆ ಪಿ ಎಮ್ ಡಿವೈನ್ ಅಂತೇಳಿ ವೆರಿ ಇಂಪಾರ್ಟೆಂಟ್ ಈ ಒಂದು ಯೋಜನೆ. ಇದು ಪ್ರಮುಖವಾದ ಇತ್ತೀಚಿನ ಒಂದು ಪ್ರಮುಖವಾದ ಯೋಜನೆ ಪಿ ಎಮ್ ಡಿವೈನ್ ಅಥವಾ D E V I N E ಅಂತ ಹೇಳ್ಬೋದು. ಇದು ಈಶಾನ್ಯ ರಾಜ್ಯಗಳಿಗಾಗಿ ರೂಪಿಸಲಾದ ಅತ್ಯಂತ ಮಹತ್ವದ ಮತ್ತು ಇತ್ತೀಚಿನ ಯೋಜನೆಯಾಗಿದೆ. ಪೂರ್ಣ ಹೆಸರು ಪ್ರಧಾನಮಂತ್ರಿಗಳ ಈಶಾನ್ಯ ಅಭಿವೃದ್ಧಿ ಈಶಾನ್ಯ ಪ್ರದೇಶ ಅಭಿವೃದ್ಧಿ ಯೋಜನೆ ಅಂತೇಳಿ, Prime Minister Development of Initiative for North Eastern Region ಅಂತೇಳಿ. ಘೋಷಣೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರ ಕೇಂದ್ರ ಬಜೆಟ್ನಲ್ಲಿ ಇದನ್ನು ಘೋಷಣೆ ಮಾಡ್ತಾರೆ. ಒಟ್ಟು ಹಂಚಿಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿ ಒಟ್ಟು ಆರು ಸಾವಿರದ ಆರುನೂರು ಕೋಟಿ ಕೊಡ್ತಾರೆ ಇವರಿಗೆ, ಈ ಒಂದು ರಾಜ್ಯಗಳಿಗೆ ಆರು ಸಾವಿರದ ಆರುನೂರು ಕೋಟಿ. ಓಕೆ, ಪಿ ಎಮ್ ಡಿವೈನ್ ಯೋಜನೆಯ ಮುಖ್ಯ ಉದ್ದೇಶಗಳು ನೋಡಿದ್ರೆ ಮೂಲಭೂತ ಸೌಕರ್ಯಗಳ ನಿರ್ಮಾಣ, ಅಂದರೆ ಪಿ ಎಮ್ ಗತಿಶಕ್ತಿ ಯೋಜನೆಯ ಆಶಯದೊಂದಿಗೆ ರಸ್ತೆ, ಸೇತುವೆ, ಇಂಧನ ಮತ್ತು ಸಂವಹನ ಕ್ಷೇತ್ರಗಳಲ್ಲಿನ ಕೊರತೆಗಳನ್ನು ನೀಗಿಸುವುದು ವೆರಿ ಇಂಪಾರ್ಟೆಂಟು. ನೆಕ್ಸ್ಟ್ ಜೊತೆಗೆ ಸಾಮಾಜಿಕ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ ಮತ್ತು ಇತರ ಸಾಮಾಜಿಕ ಕ್ಷೇತ್ರಗಳಲ್ಲಿನ ಅಗತ್ಯಗಳನ್ನು ಆಧರಿಸಿ ಯೋಜನೆಗಳಿಗೆ ಹಣಕಾಸನ್ನು ಒದಗಿಸುವುದು, ಯುವಕರು ಮತ್ತು ಮಹಿಳೆಯರಿಗೆ ಉದ್ಯೋಗ, ಕೌಶಲ್ಯ ಅಭಿವೃದ್ಧಿಗೆ ಮತ್ತು ಜೀವನೋಪಾಯದ ಚಟುವಟಿಕೆಗಳಿಗೆ ಬೆಂಬಲ ನೀಡಿ ಉದ್ಯೋಗವನ್ನು ಸೃಷ್ಟಿ ಮಾಡೋದು. ನೆಕ್ಸ್ಟು ಅಭಿವೃದ್ಧಿಯಲ್ಲಿನ ಅಂತರವನ್ನು ತಲುಪುವುದು, ತುಂಬುವುದು, ಅಭಿವೃದ್ಧಿಯಲ್ಲಿ ಅಂತರವನ್ನು ತುಂಬುವುದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಸ್ತಿತ್ವದಲ್ಲಿರುವ ಯೋಜನೆಗಳಿಗೆ ಪರ್ಯಾಯವಾಗದೆ ಅವುಗಳ ನಡುವಿನ ಅಂತರವನ್ನು ತುಂಬುವುದು ಇದರ ಒಂದು ಯೋಜನೆಯ ಮುಖ್ಯ ಗುರಿಯಾಗಿದೆ. ನೋಡೋದಾದರೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಯೋಜನೆ ನೋಡಿದರೆ ಈಶಾನ್ಯ ಭಾರತ ರಾಜ್ಯಗಳ ಈಶಾನ್ಯ ರಾಜ್ಯಗಳನ್ನು ದೇಶದ ಉಳಿದ ಭಾಗಗಳೊಂದಿಗೆ ಸಂಪರ್ಕಿಸಲು ಮತ್ತು ಆಂತರಿಕವಾಗಿ ಸಾರಿಗೆ ವ್ಯವಸ್ಥೆಯನ್ನು ಸುಧಾರಿಸಲು ಸರ್ಕಾರವು ಸಂಪರ್ಕಕ್ಕೆ ಅಂದರೆ ಕನೆಕ್ಟಿವಿಟಿಗೆ ಹೆಚ್ಚಿನ ಆದ್ಯತೆ ನೀಡಿದೆ. ಅದು ಎಸ್ಪೆಷಲಿ ರಸ್ತೆ ಸಂಪರ್ಕ. ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳು, ಭಾರತ್ ಮಾಲಾ ಪರಿಯೋಜನಾ ಮತ್ತು ವಿಶೇಷ ವೇಗವರ್ಧಿತ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ S A R D P N E ಅಡಿಯಲ್ಲಿ ಸಾವಿರಾರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸಲಾಗ್ತಿದೆ ಮತ್ತು ಅವುಗಳನ್ನು ಮೇಲ್ದರ್ಜೆಗೆ ಏರಿಸಲಾಗ್ತಿದೆ. ಗ್ರಾಮೀಣ ರಸ್ತೆಗಳು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಸಾವಿರಾರು ಹಳ್ಳಿಗಳಿಗೆ ಸರ್ವತೋಮುಖ ರಸ್ತೆಗಳನ್ನು ಕಲ್ಪಿಸಲಾಗಿದೆ. ಇನ್ನು ಪ್ರಮುಖ ಸೇತುವೆಗಳು, ಬ್ರಹ್ಮಪುತ್ರ ನದಿಯ ಮೇಲೆ ನಿರ್ಮಿಸಲಾಗುತ್ತಿರುವ ದುಬ್ರಿ ಪಲ್ಪುರಿ ಬ್ರಹ್ಮಪುತ್ರ ನದಿಯ ಮೇಲೆ ನಿರ್ಮಿಸಲಾಗುತ್ತಿರುವ ದುಬ್ರಿ ಪಲ್ಪುರಿ ಸೇತುವೆಯು ಪೂರ್ಣಗೊಂಡಾಗ ದೇಶದ ಅತಿ ಉದ್ದದ ರಸ್ತೆ ಸೇತುವೆಯಾಗಲಿದೆ. ಇದು ಅಸ್ಸಾಂ ಮತ್ತು ಮೇಘಾಲಯ ನಡುವಿನ ಪ್ರಯಾಣದ ಸಮಯವನ್ನು ಗಣನೀಯವಾಗಿ ಇದು ಕಡಿಮೆ ಮಾಡಲಿದೆ, ದುಬ್ರಿ ಮತ್ತು ಪಲ್ಪುರಿ ಸೇತುವೆಯಂತೆ. ರೈಲ್ವೆ ಸಂಪರ್ಕ, ರಾಜಧಾನಿ ಸಂಪರ್ಕ. ಈಶಾನ್ಯ ಭಾರತದ ಎಲ್ಲ ರಾಜ್ಯಗಳ ರಾಜಧಾನಿಗಳನ್ನು ರೈಲ್ವೆ ಜಾಲದ ಅಡಿಗೆ ತರುವ ಬೃಹತ್ ಯೋಜನೆ ಪ್ರಗತಿಯಲ್ಲಿದೆ. ಈಗಾಗಲೇ ಅರುಣಾಚಲ ಪ್ರದೇಶ, ತ್ರಿಪುರ ಮತ್ತು ಮಣಿಪುರವನ್ನು ರೈಲ್ವೆ ನಕ್ಷೆಯಲ್ಲಿ ತರಲಾಗಿದೆ. ಇನ್ನು ಹೊಸ ಮಾರ್ಗಗಳಿಗೆ ಹೊಸ ಮಾರ್ಗಗಳ ನಿರ್ಮಾಣ. ಜಿರಿಬಾಮ್ ಇಂಫಾಲ ರೈಲು ಮಾರ್ಗವು ಹಲವಾರು ಸುರಂಗಗಳು ಮತ್ತು ವಿಶ್ವದ ಅತಿ ಎತ್ತರದ ಸೇತುವೆಗಳಲ್ಲಿ ಒಂದನ್ನು ಒಳಗೊಂಡಿದ್ದು, ಇದು ಒಂದು ಇಂಜಿನಿಯರ್ಗ ಅದ್ಭುತ ಇಂಜಿನಿಯರ್ಗಳ ಒಂದು ಅದ್ಭುತವಾಗಿದೆ. ಇನ್ನು ವಾಯು ಸಂಪರ್ಕ, ಉಡಾನ್ ಯೋಜನೆ ಮೂಲಕ ಉಡ್ ದೇಶ್ ಕಾ ಆಮ್ ನಾಗರಿಕ್ ಯೋಜನೆಯಲ್ಲಿ ಯೋಜನೆ ಅಡಿಯಲ್ಲಿ ಅನೇಕ ಹೊಸ ವಿಮಾನ ನಿಲ್ದಾಣಗಳನ್ನು ನಿರ್ಮಿಸಲಾಗಿದೆ ಮತ್ತು ಹಳೆಯ ವಿಮಾನ ನಿಲ್ದಾಣಗಳನ್ನು ಮೇಲ್ದರ್ಜೆಗೆ ಏರಿಸಲಾಗಿದೆ. ಹೊಸ ವಿಮಾನ ನಿಲ್ದಾಣಗಳು ಅರುಣಾಚಲ ಪ್ರದೇಶದ ಇಟಾನಗರ ಬಳಿ ಡೋನಿ ಪೋಲೋ ವಿಮಾನ ನಿಲ್ದಾಣ, ಸಿಕ್ಕಿಂನ ಪಾಕ್ಯಾಂಗೋ ಪಾಕ್ಯೋಂಗೋ ಪಾಕ್ಯೋಂಗೋ ವಿಮಾನ ನಿಲ್ದಾಣಗಳು ಈ ಪ್ರದೇಶದ ವಾಯುಯಾನಕ್ಕೆ ಸಂಪರ್ಕಕ್ಕೆ ಉತ್ತೇಜನವನ್ನು ನೀಡಿದವೆ. ಇನ್ನು ಡಿಜಿಟಲ್ ಮತ್ತು ವಿದ್ಯುತ್ ಸಂಪರ್ಕ ನೋಡಿದರೆ ಭಾರತ್ ನೆಟ್ ಅಂದರೆ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಹೈ ಸ್ಪೀಡ್ ಬ್ರಾಡ್ಬ್ಯಾಂಡ್ ಸಂಪರ್ಕವನ್ನು ಒದಗಿಸಲು ಆಪ್ಟಿಕಲ್ ಫೈಬರ್ ಜಾಲವನ್ನು ವಿಸ್ತರಿಸಲಾಗ್ತಾ ಇದೆ. ಇನ್ನು ವಿದ್ಯುತ್ ಪ್ರಸರಣ ನೋಡಿದರೆ ಈ ಪ್ರದೇಶದಲ್ಲಿ ಉತ್ಪಾದನೆಯಾಗುವ ಜಲ ವಿದ್ಯುತ್ತನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಮತ್ತು ನಿರಂತರ ವಿದ್ಯುತ್ ಪೂರೈಕೆಗಾಗಿ ಹೊಸ ಪ್ರಸರಣ ಮಾರ್ಗಗಳನ್ನು ನಿರ್ಮಿಸಲಾಗ್ತಾ ಇದೆ.
ಇನ್ನು ಸಾಮಾಜಿಕ ಅಭಿವೃದ್ಧಿ ಯೋಜನೆ ನೋಡಿದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ಏಮ್ಸ್ ಸ್ಥಾಪನೆ. ಅಸ್ಸಾಂನ ಗೌಹಾಟಿಯಲ್ಲಿ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸನ್ನು ಸ್ಥಾಪಿಸಲಾಗಿದ್ದು, ಇದು ಈ ಪ್ರದೇಶದ ಜನರಿಗೆ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಗಳನ್ನು ಒದಗಿಸ್ತಾ ಇದೆ. ಇನ್ನು ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯನ್ನು ವ್ಯಾಪಕವಾಗಿ ಜಾರಿಗೊಳಿಸಿ ಬಡ ಕುಟುಂಬಗಳಿಗೆ ಆರೋಗ್ಯ ವಿಮಾ ಕ್ಷೇತ್ರಗಳನ್ನು ಸೌಲಭ್ಯಗಳನ್ನು ಒದಗಿಸಲಾಗ್ತಾ ಇದೆ. ಕೌಶಲಾಭಿವೃದ್ಧಿ ಮತ್ತು ಉದ್ಯೋಗ ಕೌಶಲ್ಯ ಕೇಂದ್ರಗಳು ಯುವಕರಿಗೆ ಉದ್ಯೋಗಕ್ಕೆ ಪೂರಕವಾದ ಅನೇಕ ಕೌಶಲ್ಯಗಳ ಕೌಶಲ್ಯಗಳನ್ನು ಕಲಿಸಲು ವಿವಿಧ ಜಿಲ್ಲೆಗಳಲ್ಲಿ ಈ ಒಂದು ಕೌಶಲ ಅಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಜೊತೆಗೆ ಉದ್ಯಮಶೀಲತೆಗೆ ಪ್ರೋತ್ಸಾಹ, ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆಯಡಿ ಸ್ಥಳೀಯ ಯುವಕರು ಮತ್ತು ಉದ್ಯಮಗಳ ಆರಂಭಿಸಲು ಪ್ರೋತ್ಸಾಹ ನೀಡಲಾಗ್ತಾ ಇದೆ. ನೆಕ್ಸ್ಟ್ ಕೃಷಿ ಮತ್ತು ಸಾವಯವ ಕೃಷಿ. ಸಾವಯವ ಕೃಷಿ mission M M O V C D N E R Mission Organic Value China Chain Development for North Eastern Region ಅಂತೇಳಿ ಈ ಯೋಜನೆಯಡಿ ಈ ಪ್ರದೇಶವನ್ನು ಭಾರತದ ಸಾವಯವ ಹಬ್ ಆಗಿ ಪರಿವರ್ತಿಸಲು ಉತ್ತೇಜನ ನೀಡಲಾಗ್ತಿದೆ. ಸಿಕ್ಕಿಂ ಈಗಾಗಲೇ ಹಂಡ್ರೆಡ್ ಪರ್ಸೆಂಟ್ ಸಾವಯವ ರಾಜ್ಯವಾಗಿ ಯಶಸ್ಸನ್ನು ಕಂಡಿದೆ. ಬಿದಿರು ಮಿಷನ್ ಈ ಪ್ರದೇಶದಲ್ಲಿ ಹೇರಳವಾಗಿ ಲಭ್ಯವಿರುವ ಬಿದಿರನ್ನು ಆರ್ಥಿಕ ಸಂಪನ್ಮೂಲ ಬಳಸಿಕೊಳ್ಳಲು ರಾಷ್ಟ್ರೀಯ ಬಿದಿರು ಮಿಷನ್ ಅಡಿಯಲ್ಲಿ ಬೆಂಬಲವನ್ನು ನೀಡಲಾಗ್ತಾ ಇದೆ. ಇನ್ನು ಪ್ರವಾಸೋದ್ಯಮ ಸ್ವದೇಶಿ ದರ್ಶನ್ ಯೋಜನೆ. ಈ ಯೋಜನೆಯಡಿ ಈಶಾನ್ಯ ರಾಜ್ಯಗಳಿಗೆ ವಿಶೇಷ ಥೀಮ್ ಆಧಾರಿತ ಪ್ರವಾಸಿ ಸರ್ಕ್ಯೂಟ್ಗಳನ್ನು ಅಭಿವೃದ್ಧಿಪಡಿಸಲಾಗ್ತದೆ. ಇದರಿಂದ ಸಾಹಸ, ಪರಿಸರ ಮತ್ತು ಸಾಂಸ್ಕೃತಿಕ ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನು ಉತ್ತೇಜನ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಈಶಾನ್ಯ ರಾಜ್ಯಗಳ, ನಾರ್ತ್ ಈಸ್ಟ್ ರಾಜ್ಯಗಳ ಅಭಿವೃದ್ಧಿಗೆ ಅಥವಾ ಉತ್ತರ ಪೂರ್ವ ರಾಜ್ಯಗಳ ಅಭಿವೃದ್ಧಿಯನ್ನು ಅಷ್ಟಲಕ್ಷ್ಮಿ ಎಂದು ಪರಿಗಣಿಸಿ ಮೂಲಭೂತ ಸೌಕರ್ಯಗಳ ನಿರ್ಮಾಣದ ಮೂಲಕ ಭೌಗೋಳಿಕ ಅಂತರವನ್ನು ಕಡಿಮೆ ಮಾಡುವುದು ಮತ್ತು ಸಾಮಾಜಿಕ ಯೋಜನೆಗಳನ್ನು ಯೋಜನೆಗಳ ಮೂಲಕ ಜನರ ಜೀವನ ಮಟ್ಟ ಸುಧಾರಿಸುವ ಗುರಿಯನ್ನು ಹೊಂದಿದೆ. ಅಷ್ಟಲಕ್ಷ್ಮಿ ಅಂತ ಪರಿಗಣಿಸಿದೆ ನೋಡಿ, ವೆರಿ ಇಂಪಾರ್ಟೆಂಟ್ ಅಷ್ಟಲಕ್ಷ್ಮಿ. ಓಕೆ, ಈ ಕ್ವಶನಿಗೆ ಬರೋಣ. ಇದಕ್ಕೆ ಆನ್ಸರ್ ನೀವು ಹೇಳ್ಬಿಡ್ತೀರಾ, ಪಿ ಎಮ್ ಡಿವೈನ್ ಅಂತೇಳಿ, ಡಿ ಇ ವೈನ್. ಸೊ ಉತ್ತರ ಪೂರ್ವ ರಾಜ್ಯಗಳ ಮೂಲಭೂತ ಸೌಕರ್ಯಗಳ ಮತ್ತು ಸಾಮಾಜಿಕ ಅಭಿವೃದ್ಧಿ ಯೋಜನೆ ಬಗ್ಗೆ ಇನ್ ಡೀಟೇಲ್ ಆಗಿ ಈ ತಿಳ್ಕೊಂಡು. ಸೊ ಆ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರಿಂದ ಇಪ್ಪತ್ತಾರವರೆಗೆ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ನಾಲ್ಕು ವರ್ಷಗಳ ಕಾಲ ಆರ್ಥಿಕ ಆರ್ಥಿಕವಾದ ನೆರವು ನೀಡಲಿರುವಂಥ ಯೋಜನೆ ಪಿ ಎಮ್ ಡಿವೈನ್ ಯೋಜನೆ. ಇದು ಆರು ಸಾವಿರದ ಆರುನೂರು ಕೋಟಿ ಪ್ರಾಜೆಕ್ಟ್ ಇದು. ಓಕೆ, ಟೋಟಲಿ ಈಶಾನ್ಯ ಭಾರತಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಮೊದಲಿಂದಲೂ ಹೆಚ್ಚು ಒತ್ತನ್ನು ಕೊಡ್ತಾ ಇದೆ. ಯಾವ್ಯಾವ ರೀತಿ ಅಭಿವೃದ್ಧಿಗಳು ಮಾಡಬೇಕಂತ ಅಂದ್ಕೊಂಡಿದ್ದೆ ಇನ್ ಡೀಟೇಲಾಗಿ ನೋಡಿದ್ವಿ. ಓಕೆ, ಈ ಕ್ವಶನ್ಗೆ ಆನ್ಸರ್ ನಾಲ್ಕು, ನಾಲ್ಕು ಮಾತ್ರ. ಓಕೆ ಓಕೆ ಈ ಕಂಟೆಂಟ್ ಇಷ್ಟ ಆದರೆ, ನಾನು ಹೇಳೋ ಮೆಥಡ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು question with explanation in details ಇಲ್ಲಿ ಮುಗಿಸ್ತಿದ್ದೀನಿ. ಒಂದು ಕ್ವಶನಿಂದ ನೀವು ಹಲವಾರು ಉತ್ತರಗಳು ನಿಮಗೆ ಸಿಗ್ತಾ ಹೋಗ್ತವೆ. ಓಕೆ, ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. All of you, thank you.